ನಾನು ಹತ್ತಾರು ಬಾರಿ ಹೇಳಿದ್ದೀನಿ, ಕಾಂಗ್ರೆಸ್ ಹೇಗೆ ಅಪಮಾನ ಮಾಡಿದೆ ಅಂತ ಹೇಳಿದ್ದೀನಿ. ಈ ತರದ ರಾಜಕಾರಣಗಳಿಗೆ ನಾನು ಹೆದರೋನಲ್ಲ, ಆ ಹೆದರೋನಲ್ಲ, ಹೆದರಿಸುವಂತದನ್ನ ಬೇರೆಯವ್ರಿಗೆ ಇಟ್ಕೊಳ್ಳಿ, ನನ್ನ ಹತ್ರ ಅಲ್ಲ.
ಸರ್, ಆ ಪದ ಬಳಕೆ ತಾವು ಮಾಡಿದಿರ ಸರ್?
ನಾನು ಯಾವ ಹೆಣ್ಮಕ್ಳ ಬಗ್ಗೆನೂ ಹಂಗೆ ಹೇಳಲ್ಲ. ಹಂಗೆ ಅವ್ರಿಗೆ ಹೇಳ್ಬೇಕಾದಂತ ಸನ್ನಿವೇಶನೂ ಇರ್ಲಿಲ್ಲ, ಹೇಳೋದು ಇಲ್ಲ. ಯಾಕಾಗ ಅವ್ರು ಭಾವಿಸ್ಕೊಂಡ್ರೋ ಗೊತ್ತಿಲ್ಲ. ನಾನು ಆ ರೀತಿ ಹೇಳುವಂತ ಯಾರಿಗೂ ಹೇಳಿಲ್ಲ ಇದುವರೆಗೂ.
ತಾವು ರಾಹುಲ್ ಗಾಂಧಿ ಅವರನ್ನ ಡ್ರಗಿಸ್ಟ್ ಅಂತ ಕರೆದ್ರಿ ಅನ್ನೋ ಒಂದು ವಿಚಾರನೂ ಕೂಡ ಅಲ್ಲಿ ಪ್ರಸ್ತಾಪ ಆಗಿದೆ.
ಏ, ಯಾಕೆ ಹಿಂಗ್ ಒದ್ದಾಡ್ತಾ ಇದ್ಯಾ?
ರಾಹುಲ್ ಗಾಂಧಿ ಅವರನ್ನ ಡ್ರಗಿಸ್ಟ್ ಅಂತ.
ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದೀನಿ, ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದೀನಿ. ಅಮಿತ್ ಶಾ ಅವರು ಕಾಂಗ್ರೆಸ್ನವರ ಬಗ್ಗೆ ಹೇಳಿದ್ದ ವಿಷಯವನ್ನ ತಿರ್ಚಿದ್ದಾರೆ ಅನ್ನೋ ವಿಷಯ ಮಾತಾಡಿದ್ದೀನಿ.
ಸರ್, ತಮ್ಮನ್ನ ಉದ್ದೇಶಪೂರ್ವಕವಾಗಿ ಸರ್
ಏನ್ ನೋಡ್ರಿ, ನೋಡಿ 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 ನೋಡಿ, ಆ ಈ ರೀತಿ ಈ- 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 ಈ ರೀತಿ ಈ ರೀತಿ ಹೆದರ್ಸೋದು ಎಲ್ಲ ಹೆದರುವಂತ ರಾಜಕಾರಣಿ ಅಲ್ಲ.
ಕೈ ತೆಗಿ ಗುರು, ಕೈ ತೆಗಿ, ನಂಗಲ್ಲಿ ಸೆನ್ಸರ್ ವರ್ಕ್ ಆಗ್ತಾ ಇದೆ.
ಆ ರೀತಿ ಹೆದರಿಸುವಂತ ರಾಜಕಾರಣ ನನ್ನ ಹತ್ರ ಮಾಡುವಂತದ್ದು ಬೇಡ.
ಬಿಡ್ರಿ
ಆ ರೀತಿ ಹೆದರಿಸಿ ರಾಜಕಾರಣ ಮಾಡೋಕೆ ನಾನೇನು ಇವತ್ತು ನಿನ್ನೆ ಬಂದವನಲ್ಲ.
ಸರ್, ತಮ್ಮನ್ನ ಉದ್ದೇಶಪೂರ್ವಕವಾಗಿ ಕೆಣಕ್ತಕ್ಕಂಥ ಒಂದು ಕೆಲಸ ಆಯ್ತಾ? ಯಾಕಂದ್ರೆ ನಿಮ್ಮ
ಹಿಂದೆ ಬಂದು ವಿಷಯಾಂತರ ಮಾಡೋದಕ್ಕೆ ನೋಡಿ, ನಾನ್ ಕಟ್ಟರ್ ಬಿಜೆಪಿ, ಎಲ್ರಿಗೂ ಗೊತ್ತು. ವಿಷಯಾಂತರ ಮಾಡೋಕ್ಕೋಸ್ಕರ ಅವರು ಕಾಂಗ್ರೆಸ್ನವರಿಗೆ, ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನವನ್ನ ನಾವು ಎಳೆ ಎಳೆಯಾಗಿ ಬಿಡಿಸಿಡೋದಕ್ಕಿದ್ವಿ. ಅವರು ಸಭಾಪತಿಗಳು ಅವಕಾಶ ಕೊಟ್ಟಿದ್ರೆ ಎಳೆ ಎಳೆಯಾಗಿ ಬಿಡಿಸಿಡ್ತಿದ್ವಿ. ಎರಡು ಬಾರಿ ಸೋಲ್ಸಿದ್ದು ಕಾಂಗ್ರೆಸ್ ಅಂಬೇಡ್ಕರ್ ಅವರನ್ನ, ಸತ್ತಾಗ ಅಪಮಾನ ಮಾಡಿದ್ದು ಕಾಂಗ್ರೆಸ್, ಅವರಿಗೆ ಯಾವುದೇ ರೀತಿಯ ಸ್ಮಾರಕ ಕಟ್ಟಲೇನೆ ಆ ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ದು ಕಾಂಗ್ರೆಸ್. ಈ ಎಲ್ಲ ವಿಷಯವನ್ನ ಮುಚ್ಚಿಡ್ತಾ ಬಿಡ್ತಿ ಬಿಚ್ಚಿಡ್ತಾ ಇದ್ವಿ. ಕಾಂಗ್ರೆಸ್ ಮುಚ್ಚಿಟ್ಟ ಇತಿಹಾಸವನ್ನು ಬಿಚ್ಚಿಡ್ತಾ ಇದ್ವಿ. ಹತಾಶೆಗೊಂಡಿದ್ದಾರೆ, ಫ್ರಸ್ಟ್ರೇಟೆಡ್ ಆಗಿದ್ದಾರೆ, ಫ್ರಸ್ಟ್ರೇಟೆಡ್ ಆಗಿ ಹೇಳ್ತಾ ಇದ್ದಾರೆ.
ಸರ್, Lakshmi Hebbalkar ಮಾತ್ರವಲ್ಲ, ಎಲ್ಲರೂ ಕೂಡ ಕಾಂಗ್ರೆಸ್ನ ಸದಸ್ಯರು ಎಲ್ಲರೂ ಕೂಡ ತಾವು ಹತ್ತು ಬಾರಿ ಹತ್ತು ಬಾರಿ ಆ ಪದ ಬಳಕೆ ಮಾಡಿದ್ರಿ ಅಂತ ಹೇಳ್ತಿದ್ದಾರೆ.
ಈಗ ನಿಮ್ಗೆ ಹತ್ತು ಬಾರಿ ಪದ ಬಳಕೆ ಮಾಡಿದ್ರೆ ವಿಜುವಲ್ಸ್ ಇರಬೇಕು, ಆಡಿಯೋ ಇರಬೇಕು, ತೋರಿಸಿ.
ಸರ್, ಆಮೇಲೆ ನೀವು ಸರ್ ನೀವು ಕರ
ನಾನನ್ನು ಆರ್ಸಿರೋದು ನಮ್ಮ ಪಾರ್ಟಿ ಶಾಸಕರು.
ಸರ್, Lakshmi Hebbalkar ಅವರು ನಿಮ್ಮ ಹಳೆ ಘಟನೆಯನ್ನ ಕೆಣಕಿದ್ರ, ನಿಮ್ ಕರ ಕಾರು ಚಲಾಯಿಸುವವ್ರನ್ನ ಕೊಲೆ ಮಾಡಿದ್ರಿ ಅನ್ನೋ ಒಂದು ವಿಚಾರನೂ ಕೂಡ ಅಲ್ಲಿ ಪ್ರಸ್ತಾಪ ಆಯ್ತು. ಅದಕ್ಕೆ ನೀವು ರೊಚ್ಚಿಗೆ ಆ ರೀತಿ ಮಾತಾಡ್ತೀರಿ.
ಈ ನೀವೇನಂದ್ರೆ ನೀವು ನಿಮ್ಮ ನಿಮ್ ನಿಮ್ ಪ್ರಶ್ನೆಗಳ ಬಗ್ಗೆ ನನ್ ಕಾಮೆಂಟ್ಸ್ ಇಲ್ಲ. ಆದ್ರೆ ಯಾವ್ದು ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಬಲ್ಲೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.